Audio Jungle.
ಹರ ಓಂ ಶ್ರೀ ನಂಜುಂಡೇಶ್ವರಾಯ ನಮಃ. ನನ್ನ ಹೆಸರು ಬಿ ಶಂಕರ್ ಅಂತ, ನಾಗತಿ ಬೆಳಗಲು ಗ್ರಾಮದವನು. ಈ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿಯ ಟ್ರಸ್ಟ್ನ ಕಾರ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಇಲ್ಲಿ ತಾರೀಖು ಇಪ್ಪತ್ತೊಂಬತ್ತು ಅಲ್ಲ ತಾರೀಖು ಒಂಬತ್ತು ನಾಲ್ಕು ಇಪ್ಪತ್ತೈದರಂದು ಬುಧವಾರ ನಮ್ಮ ದೇವಸ್ಥಾನದ ಕೆಂಡಾರ್ಚನೆ ಮತ್ತು ರಥೋತ್ಸವ ಜರುಗಲಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೂ ಕೂಡ ಹೇಳ್ತಕ್ಕಂಥಿಷ್ಟೇ, ಯಾವುದೇ ತೊಂದರೆ ಇಲ್ದಲೇ ಈ ನಮ್ಮ ಜಾತ್ರೆಯಲ್ಲಿ ಎಷ್ಟು ಜನ ಇದ್ದರೂ ಕೂಡ ಯಾವುದೇ ಗಲಭೆ ಏನೂ ಕೂಡ ಆಗಿಲ್ಲ. ನೆಕ್ಸ್ಟು ಸಿದ್ರು ದಿವಸ ಇದೆ ಶುಕ್ರವಾರ, ಗುರುವಾರ ದಿವಸ ಓಕುಳಿ ಇದೆ. ಐದನೇ ತಾರೀಕು ನಾವು ಏಳನೇ ತಾರೀಕು ನಾ ಪಕ್ಕದ ಹಳ್ಳಿ ದೇ ಹಳ್ಳಿಗೆ ದೇವರನ್ನು ತಗೊಂಡೋಗಿ ತೊಗೊಂಡು ಬಂದು ಮಂಗಳವಾರ ದಿವಸ ಮೊದಲು ಮದಲಿಂಗಪ್ಪನ ಮಾಡಿಬಿಟ್ಟು ಕಂಕಣ ಕಂಕಣ ಆರಾಧನೆ ಮಾಡಿ ಜ ಬಾವು ಎಂಥದಕ್ಕೆ ಬಾವುಟವನ್ನು ಜ ಧ್ವಜಾರೋಹಣವನ್ನು ಸಂಜೆ ಮಂಗಳವಾರ ಸಂಜೆ ನೆರವೇರಿಸ್ತೀವಿ.
ಸಂಕಲನ.
ಬುಧವಾರ ದಿವಸ ಕೆಂಡಾರ್ಚನೆ ಇರುತ್ತೆ, ಗುರುವಾರ ಓಕಳಿ ಆಡ್ ಇರುತ್ತೆ, ಶುಕ್ರವಾರ ದಿವಸ ಸಿದ್ಧಪೂಜೆ ಅಂತ ಮಾಡಿ ಈ ಜಾತ್ರೆಯನ್ನು ಅಲ್ಲಿಗೆ ಮುಕ್ತಾಯ ಮಾಡ್ತೀವಿ.
ನನ್ನ ಹೆಸರು ಪಿ ನಂಜುಂಡಪ್ಪ ಅಂತ. ಶ್ರೀ ನಂಜುಂಡೇಶ್ವರ ಸೇವಾ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಕ್ಷೇತ್ರ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ನಾಗತಿ ಬೆಳಗಲು ಗ್ರಾಮ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರ ಸುಮಾರು ಮುನ್ನೂರು ವರ್ಷಗಳ ಹಿಂದಿನ ಇತಿಹಾಸವನ್ನು ಹೊಂದಿರತಕ್ಕಂಥ ಗ್ರಾಮ ಇದು. ಈ ಗ್ರಾಮದಲ್ಲಿ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಹುಣ್ಣಿಮೆಯ ಹಿಂದೆ ಅಥವಾ ಮುಂದೆ ದಿನಗಳಲ್ಲಿ ಸ್ವಾಮಿಯ ರಥೋತ್ಸವ ನಡೀತದೆ. ಈ ರಥೋತ್ಸವಕ್ಕೆ ಸಕಲ ಭಕ್ತಾದಿಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಬಗೆಹರಿಸ್ಕೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಹೋಗ್ತಾ ಇದ್ದಾರೆ. ಇದುವರೆಗೂ ಈ ಕ್ಷೇತ್ರ ಒಂದು ಪುಣ್ಯ ಕ್ಷೇತ್ರವಾಗಿ ಇಡೀ ತಾಲೂಕಿನಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು ನಾಗತಿ ಬೆಳಗಲು ನಮ್ಮ ಈ ಗ್ರಾಮ. ಹಾಗಾಗಿ ಈ ನಂಜುಂಡೇಶ್ವರ ಸ್ವಾಮಿ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಉದ್ಭವ ಮೂರ್ತಿ ಅಂತ ಏನಾದರೂ ಸಿಕ್ಕರೆ ಸಿಗ್ತಕ್ಕಂಥದ್ದು ಎಲ್ಲ ನಾವು ಸ್ಥಾಪನೆ ಮಾಡಿರ್ತಕ್ಕಂಥ ಲಿಂಗಗಳು ಸಿಗ್ತವೆ. ಆದರೆ ಉದ್ಭವ ಮೂರ್ತಿಯಾಗಿ ಸ್ಥಾಪನೆ ಆಗಿರ್ತಕ್ಕಂಥ ಉದ್ಭವ ಉದ್ಭವ ಮೂರ್ತಿ ಸಿಗೋದು ಅಂದರೆ ನಾಗತಿ ಬೆಳಗಲು ಗ್ರಾಮದಲ್ಲಿ ಮಾತ್ರ. ಈ ಸ್ವಾಮಿ ನಾವು ನೋಡ್ತಾ ಇದ್ದಾಗ, ನಾವು ಸಣ್ಣರಿದ್ದಾಗ ಸಣ್ಣ ಚಿಕ್ಕದಾಗಿತ್ತು ಲಿಂಗು, ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ನಿಜವಾಗಲೂ ಇದು ಎಷ್ಟೊಂದು ಅಭಿವೃದ್ಧಿ ಆಗ್ತಾ ಇದೆ ಈ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ. ನಮ್ಮ ಸ್ವಾಮಿಯ ಒಂದು ಆಶೀರ್ವಾದ ನಮ್ಮ ಜನರ ಮೇಲೆ ಎಷ್ಟೊಂದು ಇದೆ ಅಂತೇಳಿ ನಾವು ಭಾವಿಸ್ತಾ, ಸಕಾಲಕ್ಕೆ ಮಳೆ ಬೆಳೆಗಳು ಆಗ್ತಾ ಇಡೀ ಎಲ್ಲ ನಮ್ಮ ಸುತ್ತಮುತ್ತಲಿನ ಎಲ್ಲ ಜನರಿಗೂ ಸಹ ಒಂದು ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಆ ಭಗವಂತ ಮುನ್ನಡೆಸಲಿ ಅಂತ ಹೇಳ್ತಾ, ಈ ಬರ್ತಕ್ಕಂಥ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಕ್ಕಂಥ ಶ್ರೀ ಸ್ವಾಮಿಯ ಜಾತ್ರೆಗೆ ಎಲ್ಲ ಸಕಲ ಭಕ್ತಾದಿಗಳು ಆಗಮಿಸಿ ಈ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಓಂ ಶ್ರೀ ಗುರುಭ್ಯೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ನಮಃ. ಆ, ತಾರೀಖು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಸ್ವಾಮಿಯ ರಥೋತ್ಸವ ಇರುತ್ತದೆ. ಸಕಲ ಭಕ್ತಾದಿಗಳು ಆಗಮಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಇಲ್ಲಿ ಆ, ಶ್ರಾವಣ ಮಾಸದಲ್ಲಿ, ಧನುರ್ಮಾಸದಲ್ಲಿ ಪ್ರತಿದಿನ ರುದ್ರಾಭಿಷೇಕ ಇರುತ್ತದೆ. ಹಾಗೆ ಆ, ಕಾರ್ತಿಕ ಮಾಸ ಕದ್ಲಿ ಮಂಟಪ ಕಟ್ತೀವಿ. ಹಾಗೆ ಜಾತ್ರೆಯಲ್ಲಿ ರಥೋತ್ಸವ, ಕೆಂಡಾರ್ಚನೆ, ಓಕುಳಿ, ಸಿದ್ಧರ ಪೂಜೆ, ದಾಸೋಹ ಎಲ್ಲ ಇರುತ್ತದೆ. ಅಮಾವಾಸ್ಯೆ ಮತ್ತು ಮಹಾಶಿವರಾತ್ರಿ, ಆಮೇಲೆ ಹುಣ್ಣಿಮೆ ದಿವಸಗಳಲ್ಲೂ ಸಹ ರುದ್ರಾಭಿಷೇಕ ನಡೆಯುತ್ತದೆ. ಈ ಜಾತ್ರೆ ಬಂದ್ಬಿಟ್ಟು ಯುಗಾದಿ ನಂತರ ಹುಣ್ಣಿಮೆ ಒಳಗೆ ಎರಡನೇ ಬುಧವಾರ ಬರುತ್ತದೆ ಪ್ರತಿ ವರ್ಷವೂ ಸಹ.
ಇಲ್ಲಿ ವಿಶೇಷವಾಗಿ ನರೋಲಿ, ಬಿಳಿ ವೈಟ್ ಪ್ಯಾಚ್ ವೈಟ್ ಪ್ಯಾಚ್ ಅದಕ್ಕೆಲ್ಲ ಬಂದು ನಡ್ಕೊಳ್ತಾರೆ. ಅದು ಒಳ್ಳೆಯದಾಗಿದೆ. ತಾ ನಮಗೆ ಇಲ್ಲಿ ತಾರೀಖು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಥೋತ್ಸವ ನಡೆಯುತ್ತದೆ. ರಥೋತ್ಸವ ಅಂತಂದರೆ ಬೆಳಿಗ್ಗೆ ಹತ್ತು ಗಂಟೆಗೆ ಕೆಂಡಾರ್ಚನೆ, ಅನಂತರ ಮೂರು ಗಂಟೆ ಅಷ್ಟೊತ್ತಿಗೆ ದೇವರು ಬ್ರಹ್ಮರಥ ಏರುತ್ತೆ. ಅದಾದ ನಂತರ ಬೆಳಗಿನ ಜಾವ ರಥವನ್ನು ನಾವು ಆ ರಸ್ತೆವರೆಗೂ ಎಳ್ಕೊಂಡು ಹೋಗಿ ಮತ್ತೆ ತಿರುಗಿ ವಾಪಸ್ ತಗೊಂಡ್ಬರ್ತೀವಿ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ ದೇವರು, ನಮಗೆ ಒಳ್ಳೇದು ಮಾಡ್ರಿ ಅಂತ ಬರ್ತಾರೆ. ಬಂದ ಭಕ್ತಾದಿಗಳು ಹೆಂಗೆ ಅಂದರೆ, ಅವ್ರಿಗೆ ಏನಾದ್ರು ತೊಂದರೆ ಕಾಯಿಲೆ ಆದರೂ ಬರ್ತಾರೆ, ಇಲ್ಲಿ ಕೇಳ್ಕೊಳ್ತಾರೆ ಬಂದು. ಕಾಯಿಲೆ, ಆಮೇಲೆ ವೈಟ್ ಪ್ಯಾಚು, ಆಮೇಲೆ ನರೋಲಿ, ಇವಕ್ಕೆಲ್ಲಕ್ಕೂ ಕೇಳ್ಕೊಂಡು ಒಂದು ಭಕ್ತಿಯಿಂದ ಕೈ ಮುಗಿದು ಒಂದು ಮಾಡ್ಕೊಂಡು ಹೋಗ್ತಾರೆ. ಅದರಂತೆ ಅವ್ರಿಗೆ ನಡೀತಾನೂ ಇದೆ.